ಈ ದಿನದ ಸಂಚಿಕೆಯಲ್ಲಿ ಗರ್ಭಿಣಿಯರ ಆರೈಕೆಯನ್ನು ಹೇಗೆ ಮಾಡೋದು, ಗರ್ಭಿಣಿಯ ಆರೋಗ್ಯ ಚೆನ್ನಾಗಿ ಇದ್ದರೆ ಆ ಒಂದು ಜೀವನದಲ್ಲಿ ಮುಂದೆ ದೊಡ್ಡ ದೊಡ್ಡ ಸಮಸ್ಯೆಗಳು ಬರೋದರಿಂದ ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡ್ಬೋದು. ತಾಯಂದರೆ ತಾವು ಮನಸ್ಸನ್ನು, ಭಾವನೆಗಳನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಪಂಚಕೋಶಗಳಿದಾವಲ್ಲ, ಆ ಪಂಚಕೋಶಗಳು ಪರಿಶುದ್ಧವಾಗಿರಬೇಕು. ಇನ್ನು ಗರ್ಭಾವಸ್ಥೆಯಲ್ಲಿ ನೀವು ಸಮರ್ಪಕವಾಗಿ ಸರಿಯಾಗಿರ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡದಿದ್ದರೆ ನಿಮ್ಮ ಪ್ರಾಣಕ್ಕೂ ಅಪಾಯ, ಶಿಶುವಿನ ಪ್ರಾಣಕ್ಕೂ ಅಪಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಗರ್ಭಿಣಿಯರ ಆರೈಕೆಯನ್ನು ಹೇಗೆ ಮಾಡೋದು, ಗರ್ಭಿಣಿಯರ ಆರೈಕೆಯನ್ನು ಮಾಡೋದು ಎಷ್ಟು ಪ್ರಮುಖ ಅಂದರೆ, ಗರ್ಭಿಣಿಯರ ಆರೈಕೆಯನ್ನು ಚೆನ್ನಾಗಿ ಮಾಡಿದ್ರೆ ಮಗುವಿನ ಆರೋಗ್ಯ ಚೆನ್ನಾಗಿರುತ್ತೆ, ಗರ್ಭಿಣಿಯ ಆರೋಗ್ಯ ಚೆನ್ನಾಗಿರುತ್ತೆ. ಗರ್ಭಿಣಿಯ ಆರೋಗ್ಯ ಚೆನ್ನಾಗಿ ಇದ್ದರೆ ಆ ಒಂದು ಜೀವನದಲ್ಲಿ ಮುಂದೆ ದೊಡ್ಡ ದೊಡ್ಡ ಸಮಸ್ಯೆಗಳು ಬರೋದರಿಂದ ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡ್ಬೋದು. ಗರ್ಭಿಣಿಯಾದಾಗ, ಹೆರಿಗೆಯಾದಾಗ ನಾವು ಸರಿಯಾಗಿ ಆ ಒಂದು ಚಿಕಿತ್ಸೆಗಳನ್ನು ನಾವು ಮಾಡದೇ ಇದ್ದರೆ ಬಹಳ ದೊಡ್ಡ ತೊಂದರೆ ಉಂಟಾಗ್ತದೆ. ಹಾಗೆ ಗರ್ಭಿಣಿಯರ ಆರೈಕೆಯನ್ನು ಮಾಡೋದು ಹೇಗೆ, ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನಾವು ನೋಡೋಣ. ಗರ್ಭಿಣಿ ಆ ಒಂದು ಹೊಟ್ಟೆಯಲ್ಲಿ, ಗರ್ಭದಲ್ಲಿ ಒಂದು ನವಜಾತ ಶಿಶುವಿನ ಬೆಳವಣಿಗೆ ಆಗ್ತಾ ಇರ್ತದೆ. ಆ ಸಂದರ್ಭದಲ್ಲಿ ತಾಯಂದ್ರೆ ತಾವು ಮನಸ್ಸನ್ನು, ಭಾವನೆಗಳನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಪಂಚಕೋಶಗಳಿದಾವಲ್ಲ, ಆ ಪಂಚಕೋಶಗಳು ಪರಿಶುದ್ಧವಾಗಿರಬೇಕು. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶಗಳನ್ನು ಸ್ವಚ್ಛವಾಗಿಟ್ಕೊಳ್ಳೋದು ಗರ್ಭಿಣಿಯರ ಮೂಲ ಒಂದು ಅಂಶ. ಇಲ್ಲಾಂದರೆ ಹುಟ್ಟೋ ಮಗು ಸಂಸ್ಕೃತವಾಗಿರ್ತಕ್ಕಂಥ, ಸುಸಂಸ್ಕೃತವಾಗಿರ್ತಕ್ಕಂಥ ಸಂಸ್ಕೃತಿಗೆ ಒಳಗಾಗದೇ ಇದ್ದರೆ, ಸಂಸ್ಕಾರಕ್ಕೆ ಒಳಗಾಗದೇ ಇದ್ದರೆ ಅದು ಮುಂದೆ ಸಮಾಜಕ್ಕೆ ದೊಡ್ಡ ಕಂಟಕವಾಗುತ್ತೆ, ನಿಮ್ಮ ಮನೆತನವನ್ನೇ ಹಾಳು ಮಾಡುತ್ತೆ. ಇದೊಂದಾಯಿತು. ಇನ್ನು ಗರ್ಭಾವಸ್ಥೆಯಲ್ಲಿ ನೀವು ಸಮರ್ಪಕವಾಗಿ ಸರಿಯಾಗಿರ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡದೇ ಇದ್ದರೆ ನಿಮ್ಮ ಪ್ರಾಣಕ್ಕೂ ಅಪಾಯ, ಶಿಶುವಿನ ಪ್ರಾಣಕ್ಕೂ ಅಪಾಯ. ಹಾಗಾಗಿ ಇವುಗಳನ್ನು ನಾವು ಹೇಗೆ ತಿಳ್ಕೋಬೇಕು, ಏನು ತಿನ್ನಬೇಕು, ಏನನ್ನು ತಿನ್ನಬಾರದು ಸರಿಯಾಗಿ ತಿಳ್ಕೊಳ್ಳಿ. ಗರ್ಭಿಣಿಯರು ಎಳ್ಳನ್ನು ತಿನ್ನಬಾರದು, ಯಾವುದೇ ರೀತಿಯಾಗಿ ಹೀಟ್ ಆಗ್ತಕ್ಕಂಥ ಪದಾರ್ಥಗಳನ್ನು ತಿನ್ನಬಾರದು. ಅದರಿಂದ ಏನಾಗುತ್ತೆ, ಅಬಾರ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೂಲ ಪರಂಪರೆಯಲ್ಲಿ ನಾನು ಹೇಳ್ತಾ ಇದ್ದೇನೆ, ಪಪ್ಪಾಯ ತಿನ್ನಬಾರ್ದು, ಅದರಿಂದನೂ ಕೂಡ ಅಬಾರ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೀರಿಗೆಯನ್ನು ಕಷಾಯದ ರೂಪದಲ್ಲಿ ಹಾಗೆ ಜೀರಿಗೆಯನ್ನು ತಿನ್ನೋದನ್ನು ನಿಲ್ಲಿಸಬೇಕು. ಅದು ಕೂಡ ವಿರೇಚಕ ಅಂಶವನ್ನು ಹೊಂದಿರೋದ್ರಿಂದ ಅಲ್ಲೂ ಕೂಡ ಅಬಾರ್ಷನ್ ಆಗ್ತಕ್ಕಂಥ ಚಾನ್ಸಸ್ ಹೆಚ್ಚಾಗಿರ್ತವೆ. ಇಂಥ ಕೆಲವೊಂದಿಷ್ಟು ಪಥ್ಯ ಸರಿಯಾಗಿ ತಿಳ್ಕೋಬೇಕು. ಆಮೇಲೆ ಹೆಚ್ಚು ಟ್ರಾವೆಲಿಂಗ್ ಮಾಡಬಾರ್ದು. ಕೂತು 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 ಏನಾಗುತ್ತೆ, ಗರ್ಭಕ್ಕೆ ಹೆಚ್ಚು ಪ್ರೆಷರ್ ಬೀಳ್ತದೆ. ಅಲ್ಲಿ ಗರ್ಭದ ಮೇಲೆ ಒತ್ತಡ ಬಿದ್ದು ಶಿಶುವಿಗೂ ತೊಂದರೆ, ಶಿಶುವಿನ ಹೃದಯಕ್ಕೆ ತೊಂದರೆ, ಶಿಶುವಿನಲ್ಲಿ ಮೆದುಳಿನ ಬೆಳವಣಿಗೆಗೆ ತೊಂದರೆ ಉಂಟಾಗ್ತದೆ. ಶಿಶುವಿನ ಒಳಗಿರ್ತಕ್ಕಂಥ ಆಂತರಿಕ ಅಂಗಾಂಗಗಳು ಸರಿಯಾಗಿ ಬೆಳವಣಿಗೆ ಆಗದೆ ಅವುಗಳಲ್ಲಿ ಹಲವಾರು ರೀತಿಯ ತೊಂದರೆಗಳು ಉಂಟಾಗ್ತವೆ. ಹೀಗೆ ಅಂತಹ ತೊಂದರೆಗಳು ಗರ್ಭದಲ್ಲಿ ಇರುವ ಶಿಶುವಿಗೂ ತಾಯಿಗೂ ಸಂಭವಿಸಬಾರದು ಅಂತ ಹೇಳಿದರೆ ಟ್ರಾವೆಲಿಂಗ್ ಮಾಡೋದು ಅತ್ಯಂತ ಅಪಾಯಕಾರಿ. ಹೆಚ್ಚು ಕೂರಬಾರ್ದು, ಕೆಲಸ ಮಾಡ್ಬೋದು, ಭಾರ ಎತ್ತಬಾರ್ದು. ಯಾಕಂದರೆ ಮೊದಲಿನಷ್ಟು ಗರ್ಭ ಬಲಿಷ್ಠ ಇಲ್ಲ ಈಗ ತಾಯಂದ್ರದ್ದು. ಮೊದಲು ಅವರು ತಿಂತಕ್ಕಂಥ ಆಹಾರವೇ ಬೇರೆ ಇತ್ತು. ಹಿಂದೆ ಗರ್ಭಿಣಿ ಸ್ತ್ರೀಯರು ಏನು ಮಾಡ್ತಾಯಿದ್ರು ಅಂದರೆ ದೊಡ್ಡ ದೊಡ್ಡ ತಾಮ್ರದ ಬಿಂದಿಗೆಯಿಂದ ನೀರು ತರ್ತಾಯಿದ್ರು, ಬಾವಿ ಸೇದ್ತಾ ಇದ್ರು, ಅಕ್ಕಿ ಕುಟ್ತಾ ಇದ್ರು, ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ರು. ಆದರೆ ಆಗಿರುವ ಆ ಒಂದು ಆಹಾರ ಪದ್ಧತಿ ಈಗಿಲ್ಲ. ಇದರಿಂದ ಗರ್ಭ ತುಂಬ ಸೂಕ್ಷ್ಮ ಇರ್ತದೆ. ಇಂತಹ ಒಂದು ಭಾರ ಎತ್ತೋದಾಗಲಿ, ಒಂದೇ ಕಡೆ ಕೂರೋದಾಗಲಿ, ಒಂದೇ ಕಡೆ ನಿಲ್ಲೋದಾಗಲಿ ಇದನ್ನು ನಿಲ್ಲಿಸ್ಬೇಕು. ಜೊತೆಗೆ ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಏನೋ ಒಂದು ಸಂತಸದ ವಿಚಾರ, ಒಂದು ಗರ್ಭದಲ್ಲಿ ಒಂದು ನಮ್ಮ ಮನೆಗೆ ಬೆಳಕು ಬರ್ತಾ ಇದೆ ಅಂತಕ್ಕಂಥ ಒಂದು ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ, ಒಂದು ಮಗುವಿನ ಒಂದು ಆಗಮನ ಆಗ್ತಾ ಇದೆ ಅಂತಕ್ಕಂಥ ಎಲ್ಲರಿಗೂ ಉಲ್ಲಾಸ ಇರ್ತದೆ. ಅದು ಒಂದೇ ಕ್ಷಣದಲ್ಲಿ ಏನಾದರೂ ಅಬಾರ್ಷನ್ ಮೂಲಕ ಏನಾದರೂ ತೊಂದರೆಗೊಳಗಾಯ್ತಂದರೆ ಎಲ್ಲರಿಗೂ ಎಷ್ಟು ನೋವಾಗ್ತದೆ. ಅದಕ್ಕೆ ಅಂತಹ ಸಂಗತಿಗಳು ಎದುರಾಗಬಾರದು ಅಂದರೆ ನೀವು ಇವೆಲ್ಲವನ್ನು ಫಾಲೋ ಮಾಡಬೇಕು. ಜೊತೆಗೆ ಆತ್ಮೀಯರೇ, ಟೈಟ್ ಉಡುಗೆ ತೊಡುಗೆಗಳನ್ನು ದಯವಿಟ್ಟು ತೊಟ್ಕೋಬೇಡಿ.
ಫ್ಯಾಷನ್ ಮಾಡೋದು ಅಟ್ಲೀಸ್ಟ್ ನೀವು ಗರ್ಭಾವಸ್ಥೆಯಲ್ಲಾದರೂ ನಿಲ್ಲಿಸಿ. ಫ್ಯಾಷನಿನ ಬರದಲ್ಲಿ ನೀವು ಟೈಟ್ ಉಡುಗೆ ತೊಡುಗೆಗಳನ್ನು ಏನಾದರೂ ತೊಟ್ಕೊಂಡ್ರೆ, ಅದರಲ್ಲೂ ಕೂಡ ಸೊಂಟದ ಭಾಗದಲ್ಲಿ ಏನಾದರೂ ಟೈಟ್ ಆಗಿದ್ದರೆ ಮಗುವಿಗೆ ಆಕ್ಸಿಜನ್ಗೆ ತುಂಬ ತೊಂದರೆ ಉಂಟಾಗ್ತದೆ. ಅದಕ್ಕೆ ಗರ್ಭಾವಸ್ಥೆಯಲ್ಲಿ ಸ್ವಲ್ಪ ಸಡಿಲವಾಗಿರ್ತಕ್ಕಂಥ ಉಡುಗೆ ತೊಡುಗೆಗಳನ್ನು ಉಡೋದು ಬಹಳ ಮುಖ್ಯ. ಜೊತೆಗೆ ನೀವೇನು ಮಾಡಬೇಕು, ಪ್ರಾರಂಭಿಕ ದಿನದಿಂದಲೂ ಹಿಡಿದು ಕೊನೆಯವರೆಗೂ, ಹೆರಿಗೆ ಆಗೋವರೆಗೂ ದೀರ್ಘ ಉಸಿರಾಟವನ್ನು ಮಾತ್ರ ಮರಿಬಾರದು. ದೀರ್ಘ ಉಸಿರಾಟವನ್ನು ಮಾಡೋದು, ನಾಡಿ ಶೋಧನ ಪ್ರಾಣಾಯಾಮವನ್ನು ಮಾಡೋದು ಅತ್ಯಂತ ಉಪಯೋಗಕಾರಿ, ಅತ್ಯಂತ ಅನಿವಾರ್ಯ ಇದೆ. ನಾಡಿ ಶೋಧನ ಪ್ರಾಣಾಯಾಮ, ಉಸಿರನ್ನು ಹೋಲ್ಡ್ ಮಾಡಬಾರ್ದು, ತಡೆ ಹಿಡಿಬಾರ್ದು. ನಿಧಾನವಾಗಿರುವ ದೀರ್ಘವಾಗಿರುವ ಉಸಿರಾಟದೊಂದಿಗೆ ನಾಡಿ ಶೋಧನ ಪ್ರಾಣಾಯಾಮ, ದೀರ್ಘವಾದ ಉಸಿರಾಟ, ಓಂಕಾರದ ಉಚ್ಚಾರಣೆ, ಈ ಮೂರು ಗರ್ಭದಲ್ಲಿ ಶಿಶುವಿನ ಬೆಳವಣಿಗೆಗೆ, ತಾಯಿಯ ಭಾವನಾತ್ಮಕ ಆರೋಗ್ಯಕ್ಕೆ ಬಹಳ ಪ್ರಧಾನವಾಗಿರ್ತಕ್ಕಂಥ ಅಂಶಗಳು. ಇವುಗಳನ್ನ ಪ್ರಾರಂಭಿಕ ದಿನದಿಂದನೂ ಮಾಡ್ಬೋದು. ಇನ್ನಿದಾದ ಮೇಲೆ 3 ತಿಂಗಳ ನಂತರ ಸೆಕೆಂಡ್ ಟ್ರೈಮೆಸ್ಟ್ರಲ್ಲಿ ನಿಧಾನವಾಗಿ ಬಟರ್ಫ್ಲೈ ಅಂತ ಒಂದು ಆಸನ ಬರುತ್ತೆ, ಬದ್ಧ ಕೋನಾಸನ, ಅದನ್ನು ಮಾಡಬೇಕು ನಿಧಾನವಾಗಿ. ಇನ್ನು ಮೂರನೇ ಟ್ರೈಮೆಸ್ಟ್ರಲ್ಲಿ 6 ತಿಂಗಳಿಂದ 9 ತಿಂಗಳದ ಒಳಗಿರ್ತಕ್ಕಂಥ ಆ ಒಂದು ಹಂತದಲ್ಲಿ ಏನು ಮಾಡಬೇಕು, ಹನುಮಾನಾಸನವನ್ನು ಮಾಡಬೇಕು. ನೋಡಿ, ಹನುಮಾನಾಸನ ತೋರಿಸ್ತಾ ಇದ್ದಾರೆ. ವೀರಭದ್ರಾಸನವನ್ನು ಮಾಡಬಹುದು. ನೋಡಿ, ವೀರಭದ್ರಾಸನವನ್ನು ತೋರಿಸ್ತಾ ಇದ್ದಾರೆ. ಹಾಗೇನೆ ಬಟರ್ಫ್ಲೈ ತಿತಲಿ ಆಸನವನ್ನು ಮಾಡಬಹುದು, ಅದನ್ನು ತೋರಿಸ್ತಾ ಇದ್ದಾರೆ. ಇದು ಮೂರನೇ ಟ್ರೈಮೆಸ್ಟ್ರಲ್ಲಿ ಮಾಡ್ತಕ್ಕಂಥ ಆಸನಗಳು. ಆದರೆ ನಾಡಿಶೋಧನ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ, ಆಮೇಲೆ ದೀರ್ಘವಾದ ಉಸಿರಾಟ, ಉದ್ಗೀತ ಅಂದರೆ ಓಂಕಾರದ ಉಚ್ಚಾರಣೆ, ಓಂ ನಮಃ ಶಿವಾಯದ ಉಚ್ಚಾರಣೆ ನೀವು ಗರ್ಭಿಣಿಯಾದ ಮೊದಲನೇ ದಿವಸದಿಂದ ಕೊನೆಯವರೆಗೂ ಡೆಲಿವರಿ ಆಗೋವರೆಗೂ ಮಾಡ್ಬೋದು. ಯಾವ್ಯಾವು? ದೀರ್ಘವಾಗಿ ಉಸಿರಾಟ ಮಾಡೋದು, ನಾಡಿ ಶೋಧನ ಮಾಡೋದು, ಭ್ರಾಮರಿ ಮಾಡೋದು, ಓಂ ನಮಃ ಶಿವಾಯ ಉಚ್ಚಾರಣೆ ಮಾಡೋದು. ಆಸನಗಳನ್ನು ನಾನು ಹೇಳಿರ್ತಕ್ಕಂಥ ಆಸನಗಳನ್ನ 3 ತಿಂಗಳಾದಮೇಲೆ, 3 ತಿಂಗಳಿಂದ 6 ತಿಂಗಳ ಒಂದು ಹೇಳಿದ್ದೀನಿ, 6 ತಿಂಗಳಿಂದ 9 ತಿಂಗಳವರೆಗೂ ಒಂದೆರಡು ಆಸನವನ್ನು ಹೇಳಿದ್ದೇನೆ. ಹೀಗೆ ಇವುಗಳನ್ನ ಮಾಡಿದ್ರೆ ನಾರ್ಮಲ್ ಹೆರಿಗೆ ಆಗ್ತದೆ. ಅವುಗಳನ್ನು ನೀವು ಯೋಗ ಗುರುಗಳ ಮಾರ್ಗದರ್ಶನದಲ್ಲೇ ಮಾಡಬೇಕು. ಇನ್ನು ಇದಾದ ಮೇಲೆ ಅಟ್ಲೀಸ್ಟ್ ದಿನಕ್ಕೆ 1 ರಿಂದ 2 ದಾಳಿಂಬೆ ಹಣ್ಣನ್ನು ತಿನ್ನೋದನ್ನು ಕಲೀರಿ. ದಾಳಿಂಬೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಸೀತಾಫಲ ಹಣ್ಣನ್ನು ತಿನ್ನಿರಿ. ಆಮೇಲೆ ಬಹಳ ಮುಖ್ಯವಾಗಿ ನೀವು ಕೆಲವು ಸಂದರ್ಭದಲ್ಲಿ ನಿಮಗೇನಾದರೂ ತುಂಬ ಹೀಟ್ ಆಯಿತು ಅಂತ ಹೇಳಿದರೆ ಎಳೆನೀರನ್ನು ಕುಡಿತಾ ಬನ್ನಿ.
ಜೊತೆಗೆ ಆತ್ಮೀಯರೇ, ಕ್ಯಾರೆಟು, ಬೀಟ್ರೂಟು, ಸೌತೆಕಾಯಿ, ಮೂಲಂಗಿ, ಬೀನ್ಸು, ಇಂತಹ ಬೂದು ಕುಂಬಳಕಾಯಿ, ಸೋರೆಕಾಯಿ ಇಂತಹ ತರಕಾರಿಗಳನ್ನು ಪಲ್ಯದ ರೂಪದಲ್ಲಿ ಜಾಸ್ತಿ ಸೇವನೆ ಮಾಡೋದನ್ನು ಕಲೀರಿ. ಇದು ನಿಮ್ಮ ಪಿತ್ತ ಶಮನ ಮಾಡುತ್ತೆ. ಇದರಿಂದ ವಾಮಿಟಿಂಗ್ ಹೆಚ್ಚಾಗೋದಿಲ್ಲ. ಜಾಸ್ತಿ ವಾಮಿಟ್ ಆಗ್ತಾ ಇದೆ ಅಂದರೆ ಸ್ವಲ್ಪ ನೀರನ್ನು ಕಡಿಮೆ ಕುಡೀರಿ. ಜಾಸ್ತಿ ನೀರು ಕುಡಿದಾಗ ವಾಮಿಟಿಂಗ್ ಜಾಸ್ತಿ ಆಗುತ್ತೆ. ಅದಕ್ಕೆ ವಾಮಿಟಿಂಗ್ ಸೆನ್ಸೇಷನ್ ಜಾಸ್ತಿ ಇರ್ತದೆ ಕೆಲವು ಸಂದರ್ಭದಲ್ಲಿ ಕೆಲವು ಹೆಣ್ಮಕ್ಳಿಗೆ ಪ್ರಾರಂಭಿಕ ಹಂತದಲ್ಲಿ. ಅವಾಗ ಸ್ವಲ್ಪ ನೀರನ್ನು ಕಡಿಮೆ ಪ್ರಮಾಣದಲ್ಲಿ ಕುಡಿಯೋದು. ವಾಮಿಟ್ ಆದಾಗ ಎಳ್ನೀರು ಕುಡಿದ್ರೆ ಇನ್ನೂ ಜಾಸ್ತಿ ವಾಮಿಟ್ ಆಗುತ್ತೆ, ಇನ್ನೂ ಹರ್ಟ್ ಆಗುತ್ತೆ. ಅದಕ್ಕೆ ವಾಮಿಟಿಂಗ್ ಸೆನ್ಸೇಷನ್ ಇರೋರು ನೀರು, ಎಳ್ನೀರನ್ನ ಕುಡಿಬಾರ್ದು, ಜಾಸ್ತಿ ಕುಡಿಬಾರ್ದು. ನೀರನ್ನು ಯೋಗ್ಯ ರೀತಿಯಲ್ಲಿ ಕುಡಿಬೇಕು, ನಿಧಾನ ಕುಡಿಬೇಕು. ಜೊತೆಗೆ ಹೆಣ್ಣು ಮಕ್ಕಳಿಗೊಂದು ವಿಶೇಷ ಸೂಚನೆ, ಅಂಗಾತ ಮಲಗಬಾರ್ದು. ಗರ್ಭಿಣಿ ಹೆಣ್ಣು ಮಕ್ಕಳು ಅಂಗಾತ ಮಲಗಿದರೆ ಉಸಿರಾಟಕ್ಕೆ ಮಗುವಿಗೆ ಬಹಳ ತೊಂದರೆ ಉಂಟಾಗ್ತದೆ. ಎಡಗಡೆ ಮಲ್ಕೋಬೇಕು, ಕಂಪಲ್ಸರಿ ಎಡಗಡೆ ಮಲ್ಕೋಬೇಕು. ಹೊಟ್ಟೆ ಮೇಲೆ ಮಲ್ಕೋಬಾರ್ದು, ಉಲ್ಟಾ. ಇದು ಬಹಳ ಡೇಂಜರ್. ಹೆಣ್ಮಕ್ಳು ಕೆಲವು ಸಂದರ್ಭದಲ್ಲಿ ಹೊಟ್ಟೆ ಮೇಲೆ ಮಲಗ್ತವೆ, ಅದು ಬಹಳ ಡೇಂಜರ್. ಎಡಗಡೆ ಮಲ್ಕೋಬೇಕು, ಎರಡೂ ಕಾಲುಗಳ ಮಧ್ಯದಲ್ಲಿ ದಿಂಬಿಟ್ಕೊಳ್ಬೇಕು. ಹಾಗೆ ಎಡಗಡೆ ಮಲ್ಕೊಳ್ಳೋದ್ರಿಂದ ಮಗುವಿನ ಹೃದಯ ಬಡಿತವೂ ಚೆನ್ನಾಗಿರುತ್ತೆ, ತಾಯಿಯ ಹೃದಯ ಬಡಿತವೂ ಚೆನ್ನಾಗಿರುತ್ತೆ. ಎಡಗಡೆ ಮಲ್ಕೊಳ್ಳೋದು, ಅಂಗಾತ ಮಲಗಬಾರ್ದು, ಹೊಟ್ಟೆ ಮೇಲೆ ಮಲಗಬಾರ್ದು. ಆಮೇಲೆ ನಿಮ್ಮ ತಲೆಯನ್ನು ದಕ್ಷಿಣಕ್ಕೆ ಹಾಕಿ ಮಲಗಿ. ಏನು ಗುರುಗಳು ವಾಸ್ತು ಹೇಳ್ತಾ ಇದ್ದಾರೆ ಅಂತ ಅನ್ಕೊಂಡ್ಬಿಡ್ಬೇಡಿ ಮತ್ತೆ, ಅಂಥ ಕೆಲಸವನ್ನು ನಾವು ಮಾಡೋದಿಲ್ಲ. ಇದು ವಾಸ್ತು ಅಲ್ಲ, ವಾಸ್ತವ. ಏನಂದರೆ, ದಕ್ಷಿಣಕ್ಕೆ ನಾವು ಮಲಗಿದಾಗ ಉತ್ತರದಲ್ಲಿ ನಮ್ಮ ತಲೆಯಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಇರ್ತದೆ ನಮ್ಮ ಶರೀರದಲ್ಲಿ. ನಮ್ಮ ತಲೆ ಉತ್ತರದ ಒಂದು ಸಂಕೇತ, ಕಾಲು ದಕ್ಷಿಣದ ಸಂಕೇತ. ಉತ್ತರಕ್ಕೆ ಮಲಗಿದಾಗ ಪ್ರೆಷರ್ ಜಾಸ್ತಿಯಾಗಿ BP ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ. ಹೆಣ್ಮಕ್ಳಿಗೆ gestational diabetes, gestational blood pressure ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಅಂದರೆ ಗರ್ಭಾವಸ್ಥೆಯಲ್ಲಿ ಕೆಲವು ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ BP sugar ಬಂದ್ಬಿಡ್ತದೆ. ಅದಕ್ಕೆ gestational diabetes, gestational blood pressure ಅಂತ ಹೇಳ್ತಾರೆ. ಅಂತಹ ಸಮಸ್ಯೆಗಳು ಬರೋದಿಲ್ಲ. ಯಾವಾಗ ದಕ್ಷಿಣಕ್ಕೆ ತಲೆ ಹಾಕಿ ಮಲಗಿದಾಗ ತಲೆಯಲ್ಲಿ ಉತ್ತರ ಇರ್ತದೆ, ದಕ್ಷಿಣ ಭಾಗಕ್ಕೆ ಮಲಗಿದಾಗ ಉತ್ತರ ಮತ್ತು ದಕ್ಷಿಣ ಆಕುಂಚನ ಆಗ್ತದೆ. ಆಯಸ್ಕಾಂತದಲ್ಲಿ ಉತ್ತರ ಉತ್ತರ ಸೇರಿಸಿದರೆ ರಿಪಲ್ಷನ್ ಆಗುತ್ತೆ, ಉತ್ತರ ದಕ್ಷಿಣ ಸೇರಿಸಿದರೆ ಆಕುಂಚನ ಆಗ್ತದೆ, ಅಂದರೆ ಎಳೀತದೆ. ಅಲ್ಲಿ ಎಳೆದಾಗ ಶರೀರದಲ್ಲಿ ಆಕಾಶ ತತ್ವ ಜಾಗೃತಿ ಆಗ್ತದೆ, ಲಘುತ್ವ ಇರ್ತದೆ ಬಾಡಿಯಲ್ಲಿ. ಆವಾಗ ಒತ್ತಡ ರಹಿತವಾಗಿ ಮಗುವಿಗೂ ತಾಯಿಗೂ ಚೆನ್ನಾಗಿ ನಿದ್ದೆ ಬರ್ತದೆ. ನೀವು ಒಂದು ಮಾತು ತಿಳ್ಕೊಳ್ಳಿ, ನೀವು ನಕ್ಕರೆ ಮಗು ನಗುತ್ತಾ ಇರ್ತದೆ, ನೀವು ಅತ್ತರೆ ಮಗು ಅಳ್ತಾ ಇರ್ತದೆ. ನೀವು ಬೇರೆಯವ್ರ ಬಗ್ಗೆ ಕೆಟ್ಟ ಭಾವನೆಯನ್ನು ಹೊಂದಿದರೆ ಆ ಪ್ರಭಾವ ಮಗುವಿನ ಮೇಲೇನೂ ಆಗ್ತದೆ. ಅದಕ್ಕೆ ಗರ್ಭಾವಸ್ಥೆಯಲ್ಲಿ ವಿಚಾರಗಳನ್ನು ಮಾಡೋದನ್ನು ಬಹಳ ಹುಷಾರಾಗಿರ್ಬೇಕು.
ಸ್ವಾರ್ಥದ ವಿಚಾರವನ್ನು ನೀವು ಗರ್ಭಾವಸ್ಥೆಯಲ್ಲಿ ಮಾಡ್ತಾ ಇದ್ರೆ ಆ ಮಗು ಇಡೀ ಜೀವನ ಪೂರ್ತಿ ಸ್ವಾರ್ಥಿಯಾಗಿಯೇ ಬದುಕುತ್ತೆ. ಕ್ರೋಧದ ವಿಚಾರವನ್ನು ನೀವು ಗರ್ಭಾವಸ್ಥೆಯಲ್ಲಿ ಮಾಡಿದ್ರೆ ಆ ಮಗು ಇಡೀ ಜೀವನದಲ್ಲಿ ಕ್ರೋಧವಾಗಿಯೇ ಇರ್ತದೆ, ಕ್ರೋಧಿಯಾಗೇ ಇರ್ತದೆ. ಕಾಮದ ವಿಚಾರಗಳಿದ್ರೆ ಕಾಮಿ ಆಗ್ತದೆ, ದ್ರೋಹದ ವಿಚಾರಗಳಿದ್ರೆ ದ್ರೋಹಿ ಆಗ್ತದೆ. ಅದಕ್ಕೆ 9 ತಿಂಗಳು ಕೊಡುವ ಸಂಸ್ಕಾರ ಆ ಮಗುವಿಗೆ 99 ವರ್ಷ ಇರ್ತದೆ. ಅದಕ್ಕೆ ಆ ಮಗುವಿನ ಜೀವನಕ್ಕೆ ನಿಮ್ಮ 9 ತಿಂಗಳ ಸಂಸ್ಕಾರ ಬಹಳ ಮುಖ್ಯ ಆಗ್ತದೆ. ಅದನ್ನು ಎಚ್ಚರದಿಂದ ನೀವು ನಿಭಾಯಿಸಬೇಕು. ಇದು ದೊಡ್ಡ ಜವಾಬ್ದಾರಿ ನಿಮಗಿರೋದು. ಹಾಗೆ ಇವೆಲ್ಲವನ್ನು ಅನುಸರಣೆ ಮಾಡಬೇಕು. ಹಣ್ಣು, ತರಕಾರಿ, ಸೊಪ್ಪುಗಳನ್ನು ತಿನ್ನಬೇಕು. ಗರ್ಭಿಣಿ ಹೆಣ್ಣುಮಕ್ಕಳೇ ಮದ್ಯಪಾನ, ಧೂಮಪಾನವನ್ನು ನಿಲ್ಲಿಸಿ. ಬಹಳ ಜನ ಹೆಣ್ಣುಮಕ್ಕಳು ಗರ್ಭಾವಸ್ಥೆಯಲ್ಲೂ ಕೂಡ ಸಿಗರೇಟು, ಬೀಡಿ, ಸರಾಯಿ ಕುಡಿತವೆ. ಅದೆಲ್ಲ ಮಾಡಬಾರ್ದು. ಮಾಂಸಾಹಾರ ತಿನ್ನಬಾರ್ದು. ಏನು ಗುರುಗಳು ನಮ್ಮ ಡಾಕ್ಟ್ರು ಹೇಳಿದ್ದಾರೆ, ವಿಟಮಿನ್ಗೆ, B12ಗೆ, ಅದಕ್ಕೆ ಇದಕ್ಕೆ ಮಾಂಸ ತಿನ್ನಿ ಚೆನ್ನಾಗಿರ್ತದೆ ಅಂತ. Food is not only for nutrition, food is also for vibration. ಆಹಾರದಲ್ಲಿ positive pranic food, negative pranic food, zero pranic food ಅಂತ 3 ವಿಭಾಗಗಳು. ನೀವು ಪಾಸಿಟಿವ್ ಪ್ರಾಣಿಕ್ ಫುಡ್ಡನ್ನು ತಿಂದಾಗ ಪಾಸಿಟಿವ್ ಎನರ್ಜಿ ಇರ್ತದೆ, ನೆಗೆಟಿವ್ ಪ್ರಾಣಿಕ್ ತಿಂದಾಗ ನೆಗೆಟಿವ್ ಎನರ್ಜಿ ಬರ್ತದೆ. ಅದರಲ್ಲಿ ಮಾಂಸಾಹಾರ ನೆಗೆಟಿವ್ ಪ್ರಾಣಿಕ್ ಫುಡ್ಡಲ್ಲಿ ಸೇರ್ತದೆ. ಆಲೂಗಡ್ಡೆ, ಬದನೆಕಾಯಿ, ಹಸಿಮೆಣಸಿನಕಾಯಿ, ಮಾಂಸ, ಬೇಕರಿ ಪದಾರ್ಥ ಇವೆಲ್ಲವೂ ಕೂಡ ನೆಗೆಟಿವ್ ಮತ್ತು ಜೀರೋ ಪ್ರಾಣಿಕ್ ಫುಡ್ಗಳು. ಇವುಗಳನ್ನ ಬಿಟ್ಟು ಸಸ್ಯಾಹಾರವನ್ನು, ಮತ್ತು ಹಸಿಮೆಣಸಿನ್ಕಾಯಿ ಬಿಟ್ಟರೆ ಒಗ್ಗರಣೆಗೆ ಏನು ಮಾಡೋದು? ಒಣ ಮೆಣಸಿನ್ಕಾಯಿ ಹಾಕೋದು. ಒಣ ಮೆಣಸಿನ್ಕಾಯಲ್ಲಿ ಇರೋದಿಲ್ಲ, ಹಸಿ ಮೆಣಸಿನ್ಕಾಯಿ ಇರ್ತದೆ. ಹೀಗೆ ಇವೆಲ್ಲವನ್ನು ಚೇಂಜ್ ಮಾಡ್ಕೊಳ್ಬೇಕು. ಆದಷ್ಟು ಖಾರ ಕಡಿಮೆ ಇರಲಿ. ಆದಷ್ಟು ಕೆಲವು ಜನ ಏನೇನೋ ಹುಚ್ಚುಚ್ಚರಂಗೆ ಹುಳಿ ಅಂತೆ, ಬೈಕೆ ಅಂತೆ ಹಂಗೆ ಹಿಂಗೆಲ್ಲ ಮಾಡ್ತವೆ. ಸ್ವಲ್ಪ ಹುಳಿಯನ್ನು ಕಡಿಮೆ ತಿನ್ನಿ. ಹೀಗೆ ಮಾಡ್ತಾ ಹೋದರೆ ಚೆನ್ನಾಗಿರ್ತದೆ. ಮತ್ತು ಹೆಚ್ಚು ಕ್ಯಾಲ್ಸಿಯಂ ರಿಚ್ ಆಗಿರ್ತಕ್ಕಂಥ ಆಹಾರ ತಿನ್ನೋದು ಬಹಳ ಮುಖ್ಯ. ಐರನ್ ರಿಚ್ ಆಗಿರ್ತಕ್ಕಂಥ, ವಿಟಮಿನ್ಸ್, ಪೋಷಕಾಂಶಗಳನ್ನು ರಿಚ್ ಆಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ತಿನ್ನೋದು ಭಾಳ ಮುಖ್ಯ. ಅದಕ್ಕಾಗಿ ನೀವೇನು ಮಾಡಬೇಕು, ಒಂದು 4 ಬಾದಾಮಿ, ಒಂದು 10 ಒಣದ್ರಾಕ್ಷಿ, ಒಂದು 2 ಖರ್ಜೂರ, ಒರಿಜಿನಲ್ ಖರ್ಜೂರ. ನೀವು ನೀರಿಗೆ ಹಾಕಿ ನೆನೆಸಿದಾಗ ಖರ್ಜೂರ ಸಪ್ಪೆ ಆಯಿತು ಅಂದ್ರೆ ಒರಿಜಿನಲ್ ಅಲ್ಲ, ಅದ್ರ ಬೆಲ್ಲದ ಪಾಕ ಮಿಕ್ಸ್ ಮಾಡಿದಾರಂತ. ಒರಿಜಿನಲ್ ಖರ್ಜೂರ ಅದು 800, 900, 1000 ರೂಪಾಯಿ ಕೆಜಿ ಇರ್ತದೆ. ಅಂಥ ಖರ್ಜೂರ ಒಂದೆರಡು, ಅಂಜೀರ ಒಂದು. ಇದನ್ನು ರಾತ್ರಿ ಎಲ್ಲವೂ ನೀರಲ್ಲಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಬಾದಾಮಿ ಸಿಪ್ಪೆಯನ್ನು ತೆಗೆದು ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನ ಜ್ಯೂಸ್ ಮಾಡಿ ಆದರೂ ಕುಡೀರಿ, ಅಥವಾ ಹಸಿದು ಹಾಗೆ ಅಗದಾಗದಾದರೂ ತಿನ್ನಿ. ಇದಿಷ್ಟು ಮಾಡಿದ್ರೆ ನಿಮ್ಗೆ ಯಾವ ಕ್ಯಾಲ್ಸಿಯಂ ಮಾತ್ರೆ ಬೇಕಾಗಿಲ್ಲ, ಐರನ್ ಮಾತ್ರೆ ಬೇಕಾಗಿಲ್ಲ, ಯಾವ ಮಾತ್ರೆಯೂ ಬೇಕಾಗಿಲ್ಲ. ನ್ಯಾಚುರಲ್ ಆಗಿ ನಿಮ್ಮ ಶರೀರದಲ್ಲಿ ಕ್ಯಾಲ್ಸಿಯಂ ಉತ್ಪತ್ತಿ ಆಗುತ್ತೆ, ಐರನ್ ಉತ್ಪತ್ತಿ ಆಗುತ್ತೆ, ಎಲ್ಲ ಉತ್ಪತ್ತಿ ಆಗುತ್ತೆ. ಎಲ್ಲ ಆಸಿಡ್ಗಳು ಬೇಕಾಗಿರ್ತಕ್ಕಂಥ ಎಸೆನ್ಷಿಯಲ್ ಆಸಿಡ್ಗಳು ನಮ್ಮ ಶರೀರದಲ್ಲಿ ಉತ್ಪತ್ತಿ ಆಗುತ್ತೆ. ಇಲ್ಲಾಂದರೆ ಪೋಲಿಕ್ ಆಸಿಡ್ಗೊಂದು, ಅದಕ್ಕೊಂದು, ಇದಕ್ಕೊಂದು 108 ಮಾತ್ರೆಗಳನ್ನು ಕೊಡ್ತಾರೆ. ಹೀಗೆ ನೀವು ಆಹಾರ ಪದ್ಧತಿಯನ್ನು ರೂಢಿಸ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರ್ತದೆ.
ನಾವು ನಮ್ಮ ಮನೆಯಲ್ಲಿ ನಮ್ಮ ಸಹೋದರಿಯರಿಗೆ, ನಮ್ಮ ಶ್ರೀಮತಿಯವರಿಗೆ ಎಲ್ಲ ಇದೇ ಪದ್ಧತಿಯಿಂದನೇ ಗರ್ಭಿಣಿ ಒಂದು ಉಪಚಾರವನ್ನು ಮಾಡಿದ್ದೇವೆ. ಆ ಒಂದು ಅನುಭವದ ಮೂಲಕ ನಿಮಗೆ ಹೇಳ್ತಾ ಇದ್ದೇವೆ. ಇದನ್ನು ಮಾಡಿ ನೋಡಿ, ಕೊರತೆಗಳೇ ಬರೋದಿಲ್ಲ. ಇಲ್ಲಾಂದರೆ ನಿಮ್ಮ ಶರೀರದಲ್ಲಿ ಮತ್ತೊಂದು ಶರೀರ ಉತ್ಪತ್ತಿ ಆಗಬೇಕಲ್ಲ, ಅದಕ್ಕೆಲ್ಲ ಬೇಕಲ್ಲ. ಆವಾಗ ನೀವು ಸಮರ್ಪಕವಾಗಿ ಸಹಜವಾಗಿರ್ತಕ್ಕಂಥ ಆಹಾರ ಸೇವನೆ ಮಾಡದಿದ್ರೆ ನಿಮ್ಮ ಶರೀರದ ಪೋಷಕಾಂಶಗಳನ್ನು ಹೀರ್ಕೊಂಡು ಆ ಮಗು ಬೆಳೆಯಕ್ಕೆ ಶುರುವಾಗ್ತದೆ. ಅದಕ್ಕೆ ಅಲ್ಲಿ ಕೊರತೆಗಳುಂಟಾಗ್ತವೆ. ಅದು ಕೊರತೆ ಉಂಟಾಗಬಾರ್ದು ಅಂದರೆ ಈ ರೀತಿಯಾಗಿರ್ತಕ್ಕಂಥ ಸಾತ್ವಿಕ ಸಸ್ಯಾಹಾರವನ್ನು, ಡ್ರೈ ಫ್ರೂಟ್ಸ್ಗಳನ್ನು ನೀವು ಸೇವನೆ ಮಾಡಬೇಕು. ಆಹಾರದಲ್ಲಿ ನಾಟಿ ಹಸುವಿನ ತುಪ್ಪವನ್ನು ಬಳಸಬೇಕು. ಒಂದೊಂದು ಚಮಚ ನಾಟಿ ಹಸುವಿನ ತುಪ್ಪವನ್ನು ಬಳಸಬೇಕು. ಅತಿಯಾಗಿ ಬಳಸಬಾರ್ದು, ಒಂದೊಂದು ಚಮಚ ಒಂದೊಂದು ಚಮಚ ಬಳಸಬೇಕು. ಹೀಗೆ ನೀವು ಮಾಡ್ತಾ ಬಂದರೆ ಗರ್ಭಿಣಿಯರ ಆರೈಕೆ ಬಹಳ ಚೆನ್ನಾಗಿರ್ತದೆ. ಹುಟ್ಟೋ ಮಗು ಸ್ಫುರದ್ರೂಪಿಯಾಗಿ ಆರೋಗ್ಯವಂತವಾಗಿ ಹುಟ್ಟುತ್ತೆ. ಕೊನೆಗೆ ಹೆರಿಗೆ ಆಗುವ ಸಂದರ್ಭದಲ್ಲಿ, ಇನ್ನೇನು ಹೆರಿಗೆ ಆಗುತ್ತೆ, 8 ತಿಂಗಳು ಮುಗೀತು ಅಂದರೆ ಆವಾಗ ಪ್ರತಿನಿತ್ಯ 8 ತಿಂಗಳಿಂದ 9ನೇ ತಿಂಗಳವರೆಗೂ, 8 ತಿಂಗಳು ಮುಗಿದ ಮೇಲೆ 9ನೇ ತಿಂಗಳು ಸ್ಟಾರ್ಟ್ ಆದಮೇಲೆ ಪ್ರತಿದಿನ ಜೀರಿಗೆ ಕಷಾಯ ಕುಡಿಸ್ಬೇಕು. ಒಂದೊಂದು ಅರ್ಧ ಅರ್ಧ ಚಮಚ ಎಳ್ಳು ತಿನ್ನಿಸ್ಬೇಕು. ಒಂದೊಂದು ಚಮಚ ಅರ್ಧ ಅರ್ಧ ಚಮಚ ಅಂದರೆ ಹೆರಿಗೆ ಸುಲಭವಾಗಿ ಆಗ್ತದೆ. ಆಮೇಲೆ ಬಿಸಿ ನೀರಿನಲ್ಲಿ ತುಪ್ಪ ಹಾಕೊಂಡು ಕುಡಿಯೋದನ್ನು ಕಲಿಸ್ಬೇಕು. ಹೊಕ್ಕಳಿಗೆ ಎಣ್ಣೆ ಹಾಕ್ಕೊಳ್ಬೇಕು ಯಾವಾಗ 9 ತಿಂಗಳಾದಮೇಲೆ. ಇವೆಲ್ಲ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಸರಿಯಾಗಿ ನೋಡ್ಕೊಳ್ಳಿ. ಇದಾದಮೇಲೆ ಹೆರಿಗೆದು ನೋವು ಶುರುವಾಯಿತು ಅಂದರೆ ಉತ್ತರಾಣಿ ಬೇರಿರ್ತದಲ್ಲ, ಆ ಉತ್ತರಾಣಿ ಬೇರನ್ನು ಅಂದರೆ ಗಿಡವನ್ನು ಬೇರು ಸಮೇತ ಕಿತ್ತು ಉತ್ತರಾಣಿ ಚಿತ್ರದಲ್ಲಿ ತೋರಿಸ್ತಾ ಇರೋ ನೋಡಿ ಉತ್ತರಾಣಿ. ಇದನ್ನ ಯಾವಾಗ ಕಟ್ಟಬೇಕು ಗೊತ್ತಾ? ಹೆರಿಗೆ ಆಗೋ ದಿವಸ, ಹೆರಿಗೆ ನೋವು ಪ್ರಾರಂಭ ಆದಾಗ ಅದನ್ನು ಕಟ್ಟಿಬಿಟ್ರೆ ಹೊಕ್ಕಳಿಗೆ ಒಂದು ಅರ್ಧ ಗಂಟೆಲಿ ಹೆರಿಗೆ ಆಗಿಬಿಡ್ತದೆ. ಒಂದು ದಾರ ತೊಗೊಂಡು ಅದನ್ನ ಕಟ್ಬಿಟ್ಟು ಅದನ್ನ ಹೊಕ್ಕಳಿಗೆ ಕಟ್ಟಬೇಕು. ಅದಕ್ಕೆ ಅಪಾಮಾರ್ಗ ಅಂತ ಕರೀತಾರೆ ಉತ್ತರಾಣಿ. ನಾವು ಸಾವಿರಾರು ಜನರಿಗೆ ಈ ಮನೆ ಮದ್ದನ್ನು ಹೇಳಿದ್ದೇವೆ. ಅವರು ಇದನ್ನು ಬಳಸಿ ನಾರ್ಮಲ್ ಹೆರಿಗೆ ಆಗಿದೆ. ಇಲ್ಲ ಸಿಸೇರಿಯನ್ ಹೆರಿಗೆ ಆಯಿತು ಅಂದರೆ ತಾಯಿಗೂ ನರಕ, ಮಗುಗೂ ನರಕ. ಇದಿಷ್ಟು ಗರ್ಭಿಣಿಯರ ಆರೈಕೆ. ಆದ್ಮೇಲೆ ಈ ಮಾಹಿತಿ ತಮಗಿಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ನೂರಾರು ಜನರಿಗೆ ಶೇರ್ ಮಾಡಿ. ಈ ಒಂದು ವಿಚಾರ ಎಲ್ಲರಿಗೂ ಮುಟ್ಟಿದ್ರೆ ನಿಮ್ಮಿಂದ ಒಂದು ಒಳ್ಳೆಯ ಪುಣ್ಯದ ಕೆಲಸ ಆಗ್ತದೆ. ಬಾಳೆಹಣ್ಣು ತಿನ್ಬೋದು, ಏನೇನೇನೇನೋ ಎಲ್ಲ ಹಣ್ಣುಗಳನ್ನು ಸರಿಯಾಗಿ ಸಮರ್ಪಕವಾಗಿ ತಿನ್ನಬೇಕು. ಆದರೆ ಹೀಟ್ ಆಗ್ತಕ್ಕಂಥ ಹಣ್ಣನ್ನು ಮಾತ್ರ ಸ್ವಲ್ಪ ಕಡಿಮೆ ಮಾಡಬೇಕು. ಹೀಗೆ ನೀವು ಮಾಡ್ತಾ ಹೋಗಿ ಆತ್ಮೀಯರೇ, ಗುಣವಾಗದ ಎಲ್ಲ ಕಠಿಣ ಕಾಯಿಲೆಗಳಿಗೂ ಕೂಡ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಆಯುರ್ವೇದ ಗ್ರಂಥಗಳನ್ನು ಓದಿ, ಯೋಗದ ಗ್ರಂಥಗಳನ್ನು ಓದಿ. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.